ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಶ್ರೀ ದುರ್ದುಂಡೇಶ್ವರ ಮಠ, ವಿರಕ್ತ ಮಠ, ಕೊಡೇಕಲ್ ಇವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಯಾವರು ಅಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪರಮಪೂಜ್ಯ ಅಮ್ಮಾಪುರ ಶರಣರಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸಿ, ಸುರಪುರ ತಾಲೂಕಿನ ಬಸವ ಸಂಕುಲದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಜ್ಜನ್ ಅವರೇ, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ರೆಡ್ಡಿ ಅವರೇ ಮತ್ತು ಈ ಸಮಾಜದ ಮಹಿಳಾ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವೀಣಾ ಶಿವಕುಮಾರ್ ಅವರೇ, ಈ ಪ್ರದೇಶದ ಹಿರಿಯ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಮತ್ತು ಹೈದರಾಬಾದ್ ಕರ್ನಾಟಕದ ವಿಮೋಚನೆಗೆ ಹೋರಾಡಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ಮುದ್ದಾಳ್ ಅವರ ಸಂತಾನ ಆಗಿರ್ತಕ್ಕಂಥ ಶ್ರೀ ಮಹೇಶ್ ರೆಡ್ಡಿ ಅವರೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಶ್ರೀ ಪ್ರಕಾಶ್ ಅಂಗಡಿ ಅವರೇ ಮತ್ತು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಜಿಲ್ಲಾ ಮತ್ತು ಎಲ್ಲ ತಾಲೂಕುಗಳ ಪದಾಧಿಕಾರಿಗಳೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ನನ್ನನ್ನು ಇಲ್ಲಿ ಸೆಳೆದು ತಂದಿರತಕ್ಕಂಥದ್ದು ಪ್ರಶಸ್ತಿ ಅಲ್ಲ. ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದವರು ನನ್ನ ಮೇಲೆ ತೋರಿರ್ತಕ್ಕಂಥ ಪ್ರೀತಿ, ಅಭಿಮಾನ, ವಿಶ್ವಾಸ ಮತ್ತು ಗೌರವ ನನ್ನನ್ನು ಇಲ್ಲಿಗೆ ಕರೆತಂದಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಬಸವಾದಿ ಶರಣರ ಆಶೀರ್ವಾದದಿಂದ, ನನಗೆ ತಾಯಿ ತಂದೆಗಳ ಆಶೀರ್ವಾದದಿಂದ ಒಬ್ಬ ಮನುಷ್ಯ ಜೀವನದಲ್ಲಿ ಏನೇನು ಪ್ರಶಸ್ತಿಗಳನ್ನ ಪಡಿಬೇಕು ಅಂತ ಬಯಸ್ತಾನೋ ಅದರ 10 ಪಟ್ಟು ಪ್ರಶಸ್ತಿಗಳು ಕಳೆದ 70 ವರ್ಷಗಳಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ನೆರೆಯ ರಾಜ್ಯಗಳ ಸರ್ಕಾರಗಳಿಂದ ನನಗೆ ಸಿಕ್ಕಿದವು. ಮತ್ತು ಭಾರತದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಅಂದ್ರೆ 1,60,00,000 ರೂಪಾಯಿಗಳ ನಗದು ಬಹುಮಾನವೂ ನನಗೆ ಸಿಕ್ಕಿದೆ. ಆದರೆ ಇವತ್ತು ನೀವು ನನಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ, ನೀವು ನೀಡಿರ್ತಕ್ಕಂಥ ಪ್ರಶಸ್ತಿಗಿಂತ ಅದು ನಿಮ್ಮ ಪ್ರೀತಿ, ಅಭಿಮಾನ, ಗೌರವ ಮತ್ತು ವಿಶ್ವಾಸದ ಸಂಕೇತವಾಗಿ ಅದನ್ನು ನಾನು ಅತ್ಯಂತ ವಿನಮ್ರವಾಗಿ ನಿಮ್ಮ ಗುರುಗಳ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಂತ ಇವತ್ತು ಸ್ವೀಕರಿಸಿದ್ದೀನಿ. ಇವತ್ತು ನಾನು ಹೇಳಬೇಕಂದ್ರೆ ನನಗೆಲ್ಲಾ ಪ್ರಶಸ್ತಿಗಳಿಗಿಂತ ನನ್ನಿಂದ ಯಾವುದೇ ರೀತಿಯ ಸಹಾಯವನ್ನು ಪಡೆಯದಂತ ನೀವುಗಳು ಕೊಟ್ಟಿರ್ತಕ್ಕಂಥ ಈ ಪ್ರಶಸ್ತಿ ಬಹಳ ಅಮೂಲ್ಯವಾದದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನೀವು ತೋರಿರ್ತಕ್ಕಂಥ ವಿಶ್ವಾಸ, ನೀವು ತೋರಿರ್ತಕ್ಕಂಥ ಪ್ರೀತಿ ಮತ್ತು ಗೌರವಕ್ಕೆ ಇಂದು, ನಾಳೆ, ಎಂದೆಂದಿಗೂ ಸಹಿತ ಚ್ಯುತಿ ಬರದಂತೆ ನೀವೆಲ್ಲರೂ ಹೆಮ್ಮೆ ಪಡುವಂತೆ ನಡೆದುಕೊಳ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಕೆಲವು ವಿಚಾರಗಳನ್ನ ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕಾಗಿದೆ. ವೀರಶೈವ ಅಥವಾ ಲಿಂಗಾಯತ ಸಮಾಜ ಅಂತಕ್ಕಂಥದ್ದು ಬಹಳ ಒಂದು ಸುಸಂಸ್ಕೃತವಾದಂತ 850 ವರ್ಷಗಳ ಸಂಸ್ಕಾರ ಇರ್ತಕ್ಕಂಥ ಒಂದು ಸಮಾಜ. ಈ ತರದ ಒಂದು ಸಂಸ್ಕಾರ ಬೇರೆ ಯಾವ ಸಮಾಜಕ್ಕೂ ಸಿಕ್ಕಿಲ್ಲ. ಕಳೆದ 850 ವರ್ಷಗಳಿಂದ ಎಲ್ಲರೂ ನಮ್ಮವರು, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗಿರ್ತಕ್ಕಂಥ ಸಮಾಜ ಭೂಲೋಕದಲ್ಲಿ ಯಾವುದಾದ್ರೂ ಇದ್ರೆ ಅದು ವೀರಶೈವ ಅಥವಾ ಲಿಂಗಾಯತ ಸಮಾಜ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಸ್ತ್ರೀ ಮತ್ತು ಪುರುಷರಿಗೆ ಸಮಾನವಾದಂತಹ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಆರ್ಥಿಕ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಮಾಜ ಅಂದ್ರೆ ಅದು ನಮ್ಮ ಲಿಂಗಾಯತ ಸಮಾಜ ಅಂತಕ್ಕಂಥದ್ದು ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು. ಜವಾಹರ್ಲಾಲ್ ನೆಹರು ಇರ್ಬೋದು, ನಮ್ಮ ಪ್ರಧಾನಮಂತ್ರಿಗಳು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೇಕು, ಅಥವಾ ಈಗಿರ್ತಕ್ಕಂಥ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಇರ್ಬೋದು. ಪರದೇಶಕ್ಕೆ ಎಲ್ಲೇ ಹೋದ್ರು ಸಹಿತ ಅವ್ರು ಹೇಳ್ತಕ್ಕಂಥ ಎರಡೇ ಹೆಸರು, ಒಂದು ಬುದ್ಧ, ಒಂದು ಬಸವ. ಬೇರೆ ಯಾವ ಹೆಸರುಗಳನ್ನು ಹೇಳಕ್ಕಾಗಲ್ಲ ಅವರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ಬಸವಣ್ಣವರು ಜಗತ್ತಿನಲ್ಲಿ ಮಾನ್ಯತೆಯನ್ನು ಪಡೆದಿದ್ದಾರೆ. ಬಸವಾದಿ ಶರಣರು, ಅಲ್ಲಂ ಪ್ರಭುಗಳು ಇರ್ಬೋದು, ಬಸವಣ್ಣವರು ಇರ್ಬೋದು, ಅಕ್ಕಮಹಾದೇವಿ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ಮಡಿವಾಳ ಮಾಚಯ್ಯ ಇರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಡೋರ ಕಕ್ಕಯ್ಯ ಇರ್ಬೋದು. ಇವರು ಏನಂದ್ರೆ ಇವ್ರು ಕಟ್ಟಿರ್ತಕ್ಕಂಥ, ಇವ್ರಿಗೆ ಇರ್ತಕ್ಕಂಥ ಹೆಸರು, ಇವ್ರ ತತ್ವಗಳು ಹೇಗಿದಾವೆ, ಇವ್ರು ಯಾರು ಸಹಿತ ಇವರು ಬರೀ ಲಿಂಗಾಯತರ ಆಸ್ತಿ ಅಲ್ಲ, ಇವ್ರು ಯಾರೂ ಬರೀ ಕರ್ನಾಟಕದ ಆಸ್ತಿ ಅಲ್ಲ, ಇವ್ರು ಯಾರೂ ಬರೀ ಭಾರತದ ಆಸ್ತಿ ಅಲ್ಲ. ಬಸವಣ್ಣನವ್ರು ಹಿಡ್ಕೊಂಡು ಮಾದಾರ ಚೆನ್ನಯ್ಯವರೆಗೆ ಎಲ್ಲಾ ಶಿವಶರಣರು ಅವ್ರು ಹೇಳಿರ್ತಕ್ಕಂಥ ತತ್ವ ಮತ್ತು ನೀತಿಗಳು ಏನಪ್ಪಾ ಅಂದ್ರೆ ಇಡೀ ಮಾನವ ಕುಲದ ಆಸ್ತಿ. ಅದು ನಮ್ಮ ವೈಯಕ್ತಿಕ ಆಸ್ತಿ ಅಲ್ಲ. ಇದು ಗಂಗಾ ನದಿ ಇದ್ದಂಗೆ, ಇದು ಕೃಷ್ಣಾ ನದಿ ಇದ್ದಂಗೆ. ಇದರಲ್ಲಿ ಒಂದು ಬಕೆಟ್ ತತ್ವವನ್ನ, ಒಂದು ಬಕೆಟ್ ಶರಣರ ಆದರ್ಶವನ್ನ ಯುರೋಪ್ನವ್ರು ತಗೊಂಡ್ರೆ.